ವೀಕ್ಷಕರೇ, ಮಾಣಿ ಮೈಸೂರು ಹೆದ್ದಾರಿ KOYANADU ಪ್ರದೇಶದಲ್ಲಿದ್ದೇವೆ. ನನ್ನ ಎದುರು ಇರುವಂಥದ್ದು ಹೆದ್ದಾರಿ. ಹೆದ್ದಾರಿಯ ಪಕ್ಕದಲ್ಲೇ ಪಯಸ್ವಿನಿ ನದಿ ತುಂಬಿ ಹರಿತಾ ಇದೆ. ಕಳೆದ ಅನೇಕ ದಿನಗಳಿಂದ ಇಲ್ಲಿ ಧಾರಾಕಾರವಾಗಿ ಕೊಡಗು ಮತ್ತು ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ಮಳೆ ಸುರಿತಾ ಇದೆ. ನಿರಂತರವಾಗಿ ಶಾಲೆಗಳಿಗೆ ರಜೆ ಸಾರಲಾಗಿದೆ. ಈ ಮಧ್ಯೆ ನಾನು ಇವತ್ತು ಇರುವಂಥದ್ದು ಒಂದು ಕುಟುಂಬದ ಕಷ್ಟವನ್ನು ನಮ್ಮ ವೀಕ್ಷಕರಿಗೆ ತಿಳಿಸುವುದಕ್ಕೆ, ಜೊತೆಗೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮುಟ್ಟಿಸುವುದಕ್ಕೆ. ಇಲ್ಲಿ ಪಕ್ಕದಲ್ಲೇ ಪಯಸ್ವಿನಿ ನದಿ ತುಂಬಿ ಹರಿತಾ ಇರುವಂಥದ್ದು. ಅದರ ಆ ಕಡೆ ಒಂದಷ್ಟು ಕುಟುಂಬಗಳಿದ್ದಾವೆ. ಆದರೆ ಅವರಿಗೆ ಮಳೆಗಾಲದಲ್ಲಿ ಅವರಿಗೆ ನಾಗರಿಕ ಜಗತ್ತಿನೊಂದಿಗೆ ಸಂಪರ್ಕ ಇರದಂತಹ ಸ್ಥಿತಿ ಇದೆ. ಯಾವ ರೀತಿ ಅವರು ಕಷ್ಟವನ್ನು ಪಡ್ತಾರೆ, ಬನ್ನಿ ಹೋಗಿ ನೋಡೋಣ.
ಮೊನ್ನೆ ಬರ್ಸ ಬಂದು ಮಳೆ ಬಂದಾಗ ನಮ್ಗೆ ಕಷ್ಟನೇ.
ಹಾಂ
ಮತ್ತೆ ಅದೊಂದು ಇಪ್ಪತ್ತೈದು ವರ್ಷ ಆಗಿದ್ದು ಇಲ್ಲಿ ಈ ದಾರಿ ಇಲ್ಲ ಇದ್ದದ್ದು.
ಹ್ಞೂ ಹ್ಞೂ ಬೆನ್ನ ಹಿಂದೆ ಹರಿತಾ ಇರುವಂಥದ್ದು ಪಯಸ್ವಿನಿ ನದಿ. ಈ ಕೊಡಗಿನಲ್ಲಿ ಹುಟ್ಟಿ ಅದು sullia ಭಾಗಕ್ಕೆ ಬರುವಂಥದ್ದು. ಆದರೆ ಈ ಭಾಗದ ತಟದಲ್ಲಿ ಇರುವಂತಹ ಮನೆ ಆಗಿರುವಂಥದ್ದು ಏನು ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಒಂದು ಬಿದಿರಿನ ಪಾಲ ಇರುವಂಥದ್ದು, ಕೃತಕವಾಗಿ ನಿರ್ಮಾಣ ಮಾಡುವಂಥದ್ದು. ಎರಡು ಮೂರು ವರ್ಷಗಳಿಗೊಮ್ಮೆ ಇದನ್ನು ನಿರ್ಮಾಣ ಮಾಡಲಾಗುತ್ತೆ. ಇದರ ಈ ನದಿಯ ಆ ಕಡೆ ಇದು ಕೂಡ ಕೊಡಗು ಸಂಪಾಜೆ ಗ್ರಾಮಕ್ಕೆ ಸೇರಿರುವಂತಹ ಮನೆಗಳಿರುವಂಥದ್ದು. ಆ ನಾಲ್ಕೈದು ಮನೆಗಳಿವೆ. ಆ ಭಾಗದಲ್ಲಿ ಈಗ ಒಂದು ಮನೆಯಲ್ಲಿ ಮಾತ್ರ ದಂಪತಿ ವಾಸವಾಗಿದ್ದಾರೆ. ಉಳಿದ ಮನೆಯವರು ಬೇರೆ ಬೇರೆ ಕಡೆಗಳಲ್ಲಿ ವಾಸವಾಗಿದ್ದಾರೆ. ಯಾಕಂದರೆ ಮಳೆಗಾಲದ ಸಂದರ್ಭದಲ್ಲಿ ನಾಗರಿಕ ಜಗತ್ತಿನೊಂದಿಗೆ ಅವರಿಗೆ ಸಂಪರ್ಕ ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಜೀವನ ನಡೆಸಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಅವರು ಹೊರಗಡೆ ಮಂಗಳೂರಿಗೋ ಮಡಿಕೇರಿಗೋ ಹೋಗಿ ಅವರ ಇತರ ಬಾಡಿಗೆ ಮನೆಗಳಲ್ಲಿಯೋ ಆಶ್ರಯ. ಈ ಬಾರಿಯೂ ಕೂಡ ಹಾಗೆ ಆಗಿದೆ. ಆದರೆ ಅಲ್ಲಿ ಲಿಂಗಪ್ಪ ಎನ್ನುವಂಥವರ ಮನೆ ದಂಪತಿ ಇರುವಂಥದ್ದು, ಅವರ ಮಕ್ಕಳು ಬೇರೆ ಕಡೆ ಇದ್ದಾರೆ. ಆ ದಂಪತಿ ಈಗ ಕಷ್ಟವನ್ನ ಪಡೆಯುವಂತ ಪಡುವಂಥದ್ದು, ಬೆಡ್ ರೆಸ್ಟ್ ಪಡೀತಾ ಇರುವಂತಹ ಒಬ್ಬ, ಅಂದ್ರೆ ಅನಾರೋಗ್ಯದಿಂದಿರುವಂತಹ ಒಬ್ಬ ವೃದ್ಧ ಮಗ ಮತ್ತು ಸೊಸೆ ಆ ಮನೆಯಲ್ಲಿ ಇರುವಂಥದ್ದು. ಅವರ ಮಕ್ಕಳು ಬೇರೆ ಕಡೆ ಇದ್ದಾರೆ. ಹಾಗಾಗಿ ಅವರಿಗೆ ಈಗ ಈ ನಾಗರಿಕ ಜಗತ್ತಿನೊಂದಿಗೆ ಸಂಪರ್ಕ ಸಾಧಿಸಲಿಕ್ಕೆ ಸಾಧ್ಯ. ಹಾಗಾಗಿ ಅವರು ಕಷ್ಟವನ್ನ ಪಡ್ತಾ ಇದ್ದಾರೆ ಅಂತ ಇರ್ತಾರೆ. ನಾಲ್ಕೈದು ಮನೆಗಳು ಈ ಪ್ರದೇಶದಲ್ಲಿದ್ದಾವೆ ಈಗಾಗಲೇ ಉಲ್ಲೇಖಿಸಿದ ಹಾಗೆ. ಆದರೆ ಒಂದು ಮನೆಯಲ್ಲಿ ಮಾತ್ರ ಜನ ವಾಸ. ಆ ಮನೆಯವರು ಈಗ ಕಷ್ಟವನ್ನ ಪಡುವಂಥದ್ದು. ಆ ಭಾಗದಿಂದ ಈ ಭಾಗಕ್ಕೆ ಅವರಿಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮತ್ತು ಇಲ್ಲಿಂದ ಅವರಿಗೆ ಸಂಪರ್ಕ ಸಾಧಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಹುಶಃ ಅವರು ಆಹಾರ ಸಾಮಗ್ರಿಗಳನ್ನು ಹಿಂದೆ ಈ ಒಂದು ಅಪಾಯದ ಮುನ್ಸೂಚನೆ ಅರಿತು ಅವರು ತೆಗೆದುಕೊಂಡು ಹೋಗಿರ್ಬೋದು. ಹಾಗಾಗಿ ಅವರಿಗೆ ಅಲ್ಲಿ ಆಹಾರಕ್ಕೆ ಕೊರತೆ ಇಲ್ಲ. ಆದರೆ ಈ ಧುಮ್ಮಿಕ್ಕಿ ಹರಿತಾ ಇರುವಂಥ ಪಯಸ್ವಿನಿ ನದಿಯನ್ನು ದಾಟಿ ಬರುವಂಥ ಯಾವುದೇ ಈ ಪ್ರತಿ ವರ್ಷ ಕೂಡ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಈ ಬಿದಿರಿನ ಪಾಲದ ಮೂಲಕ ಆ ಕಡೆ ಈ ಕಡೆ ಸಂಚಾರ ಆಗ್ತಾ ಇತ್ತು. ಒಂದು ಮರ ಬಿದ್ದಿದೆ, ಆ ಮರ ತಾವು ಗಮನಿಸ್ತಾ ಇದ್ದೀರಿ, ಒಂದು ಬೃಹತ್ ಗಾತ್ರದ ಮರ ಬಿದ್ದಿರುವಂಥದ್ದು. ಈ ಮರಕ್ಕೆ ಆ ಬಿದಿರಿನ ಆ ಒಂದು ಹಗ್ಗವನ್ನ ಕಟ್ಟಿ ಆದರೆ ಆಧಾರಕ್ಕೆ ಆ ಮರವನ್ನ ಆಧರಿಸಿರುವಂಥದ್ದು. ಆದರೆ ಆ ಮರವೇ ಈಗ ಕುಸಿದು ಬಿದ್ದುವ ಕಾರಣ ಈ ಬಿದಿರಿನ ಪಾಲ ಕೂಡ ಧರಾಶಾಯಿ ಆಗಿರುವಂಥದ್ದು, ಅರ್ಧ ಇಲ್ಲಿ ಬಿದ್ದಿರುವಂಥದ್ದು, ಅಲ್ಲಿ ಅದು ಅರ್ಧದಿಂದ ತುಂಡರಿಸಲ್ಪಟ್ಟಿರುವಂಥದ್ದು. ಈ ಒಂದು ತಮಗೆ ಗೊತ್ತಿದೆ, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಈ ಕೊಡಗು ಭಾಗದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಲಸ್ಫೋಟ ಸಂಭವಿಸಿ ಬಹಳ ದೊಡ್ಡ ದುರ್ಘಟನೆ ನಡೆದಿತ್ತು. ನಾಗರಿಕ ಜಗತ್ತಿನೊಂದಿಗೆ ಅವರ ಸಂಪರ್ಕವನ್ನ ಕಡಿತ ಮಾಡುವಂತಹ ಒಂದು ಕಾರ್ಯ ಅದು ಆಗಿದೆ. ಧಾರಾಕಾರವಾಗಿ ಅನೇಕ ದಿನಗಳಿಂದ ಇಲ್ಲಿ ಮಳೆ ಸುರಿತಾ ಇದೆ. ತಾವು ಗಮನಿಸ್ತಾ ಇದ್ದೀರಿ, ಈ ಮರ ಬಿದ್ದಿರುವಂಥದ್ದು, ಮರದ ಜೊತೆಗೆ ಆ ಪಾಲ ಕೂಡ ತುಂಡರಿಸಿ ಬಿದ್ದಿ ಇದೇ ಪಯಸ್ವಿನಿ ನದಿಯ ಮತ್ತೊಂದು ಪಾರ್ಶ್ವದಲ್ಲಿದ್ದೇವೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಒಂದು ಕುಟುಂಬ, ಆ ಪತಿ ಪತ್ನಿ ಮತ್ತು ಅವರ ವೃದ್ಧ ಮನೆಯವರು ಕಳೆದ ಹತ್ತು ಹದಿನೈದು ದಿನಗಳಿಂದ ಅವರು ಈ ಮನುಷ್ಯ ಅಂದರೆ ನಾಗರಿಕ ಜೀವನದ ಸಂಪರ್ಕವನ್ನ ಕಡಿದುಕೊಂಡಿದ್ದಾರೆ ಅಂತ ಹೇಳುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ. ಈ ಹೊಳೆಯ ಪಾರ್ಶ್ವದಲ್ಲಿ ಆ ಇನ್ನೊಂದು ಆ ಭಾಗದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಇಬ್ಬರು ಕೂಡ ಕೊಡೆ ಹಿಡ್ಕೊಂಡು ನಿಂತಿದ್ದಾರೆ, ಲಿಂಗಪ್ಪ ಮತ್ತು ಪುಷ್ಪ ದಂಪತಿ. ಇವರು ಈ ಪಯಸ್ವಿನಿ ನದಿಯ ಆ ಕಡೆ ವಾಸವನ್ನ ನಡೆಸ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳಿದಾಗೆ ಅಲ್ಲಿ ನಾಲ್ಕೈದು ಮನೆಗಳಿವೆ. ಆ ನಾಲ್ಕೈದು ಮನೆಗಳ ಪೈಕಿ ಈಗ ಒಂದು ಮನೆಯಲ್ಲಿ ಮಾತ್ರ ಈ ಮಳೆಗಾಲದ ಸಂದರ್ಭದಲ್ಲಿ ವಾಸ ಇದೆ. ಉಳಿದ ಎಲ್ಲರೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ನೆಲೆಸಿದ್ದಾರೆ. ಈ ಒಂದು ಮಳೆಗಾಲದ ಸಂದರ್ಭದಲ್ಲಿ ಅವರಿಗೆ ದಾಟ್ಲಿಕ್ಕೆ ಸಂಪರ್ಕ ಸಾಧ್ಯ ಇಲ್ಲ ಎನ್ನುವ ಕಾರಣದಿಂದ. ಆದರೆ ಈ ದಂಪತಿ ಅಲ್ಲಿ ಇರುವಂಥದ್ದು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಅವರು ಕಳೆದ ಸುಮಾರು ಎರಡು ವಾರಗಳಿಂದ ಹತ್ತು ಹದಿನೈದು ದಿನಗಳಿಂದ ಈ ಕಡೆ ಬಂದಿಲ್ಲ. ಯಾವ ರೀತಿ ಅವರು ಆಹಾರವನ್ನ, ಆ ಸಾಮಗ್ರಿಗಳನ್ನ ದಾಸ್ತಾನು ಇರಿಸಿರ್ಬೋದು ಮತ್ತು ಆ ಕಾರಣದಿಂದ ಅವರು ಈಗ ಆ ಊಟವನ್ನ ಮಾಡ್ತಾ ಇರ್ಬೋದು. ಅದನ್ನ ನಮಗೆ ಅವರಿಗೆ ಕೇಳಿ ತಿಳ್ಕೊಳ್ಳಿಕ್ಕೆ ಈಗ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ನೆಟ್ವರ್ಕ್ ಕೂಡ ಇಲ್ಲ, ಅಲ್ಲಿ ನೆಟ್ವರ್ಕ್ ಇದೆ. ಇನ್ನೊಂದು ಪ್ರದೇಶಕ್ಕೆ ಹೋಗಿ ನಾವು ಅವರನ್ನ ಸಂಪರ್ಕ ಸಾಧಿಸಬಹುದಾಗಿದೆ. ನಮ್ಮ ಸಮಾಜ ಇಷ್ಟು ಮುಂದುವರಿದ ಕಾಲದಲ್ಲೂ ಕೂಡ ಹೀಗೆ ಸುಮಾರು ನೂರು ನೂರೈವತ್ತು ಮೀಟರ್ ದೂರದಲ್ಲಿರುವಂತಹ ಇವರಲ್ಲಿ ನಮಗೆ ಮುಖತಃ ಮಾತನಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎನ್ನುವುದೇ ಒಂದು ಕಾಲದ ಒಂದು ವಿಪರ್ಯಾಸ ಅಂತ ಹೇಳಬೇಕು. ಆ ದಂಪತಿ ಮತ್ತು ಅವರ ಮನೆಯಲ್ಲಿ ಒಬ್ಬರು ವೃದ್ಧ ತಾಯಿ ಇದ್ದಾರೆ ಎನ್ನುವ ಮಾಹಿತಿ ಕೂಡ ನಮಗೆ ಲಭ್ಯ ಆಗಿದೆ. ವೀಕ್ಷಕರೇ, ನಮ್ಮೊಂದಿಗೆ ಈ ಪರಿಸರದ ಸ್ಥಳೀಯರೇ ಆಗಿರುವಂಥ ತೀರ್ಥ ಪ್ರಸಾದ್ KOYANADU ಅವರಿದ್ದಾರೆ. ಯಾವ ರೀತಿ ಇಲ್ಲಿಯ ಒಂದು ಅವರು ಆತಂಕದಿಂದ ಬದುಕನ್ನು ನಡೆಸ್ತಾ ಇದ್ದಾರೆ?
ಬಹಳ ಕಷ್ಟಕರವಾಗಿ ಜೀವನ ಸಾಗಿಸ್ತಾ ಇದ್ದಾರೆ. ಅವರ ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ನಿದ್ರೆ ಹಾಗೂ ಈ ಥರ ಇದರಲ್ಲಿ ಕಷ್ಟ ಆಗ್ತಾ ಇದೆ. ಅವರಿಗೆ ಆಹಾರ ಹಾಗೂ ಇನ್ನಿತರ ಸ ಮೂಲಭೂತ ಸೌಲಭ್ಯಗಳಿಗೆ ತುಂಬ ಕಷ್ಟ ಆಗಿದೆ. ಅಲ್ಲಿ ಒಂದು ವೃದ್ಧ ತಾಯಿ ಕೂಡ ಇದ್ದಾರೆ. ಅವರನ್ನು ಕೂಡ ಶುಶ್ರೂಷೆಗೆ ಕರ್ಕೊಂಡು ಹೋಗಲಿಕ್ಕೆ ಅನಾನುಕೂಲ ಆಗ್ತದೆ. ಅವರಿಗೆ ಸರ್ಕಾರದ ವತಿಯಿಂದ ಸೂಕ್ತ ಒಂದು ತೂಗು ಸೇತುವೆ ಏನಾದರೂ ನಿರ್ಮಿಸಿಕೊಟ್ಟಲ್ಲಿ ಅವರಿಗೆ ತುಂಬ ಅನುಕೂಲ ಆಗ್ತಿತ್ತು. ಅಲ್ಲಿ ಒಂದು ಐದಾರು ಮನೆಗಳು ಇದೆ. ಆದರೆ ಸದ್ಯ ಈಗ ಮನೆಗಳು ಅವರೆಲ್ಲ ಖಾಲಿ ಮಾಡಿ ನೆಂಟರ ಮನೆಗೋ ಬಾಡಿಗೆ ಮನೆಯಲ್ಲೋ ವಾಸವಾಗಿದ್ದಾರೆ. ಅವರಿಗೆ ಇವರಿಗೆ ಅಷ್ಟು ಹೋಗುವಷ್ಟು ವೃದ್ಧ ತಾಯಿಯವರು ಇರುವುದರಿಂದ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಏನೋ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ದಿವಸಕ್ಕೆ ಬೇಕಾದಂತಹ ಆಹಾರ ಪದಾರ್ಥಗಳನ್ನು ತಂದು ಶೇಖರಣೆ ಮಾಡಿಟ್ಟುಕೊಂಡಿದ್ದಾರೆ. ಆದ ಕಾರಣ ಸರ್ಕಾರ ಎಚ್ಚೆತ್ತುಕೊಂಡು ಸ್ಥಳೀಯ ಸಂಸ್ಥೆಯವರು, ರಾಜಕೀಯ ಮುಖಂಡರು ಹಾಗೂ ಮುಖ್ಯಮಂತ್ರಿಗಳಿಗೆ ಕೂಡ ಮನವಿ ಮಾಡ್ತಾ ಇದ್ದೇನೆ. ಅವರಿಗೆ ಒಂದು ತೂಗು ಸೇತುವೆ ಏನಾದರೂ ನಿರ್ಮಿಸಿಕೊಟ್ಟಲ್ಲಿ ಆ ಅಲ್ಲಿರುವಂಥ ಕೃಷಿ ಬಡ ಕೃಷಿ ಕುಟುಂಬದವರು ಜೀವನ ಮಾಡಲಿಕ್ಕೆ ಅನುಕೂಲ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಅಂದ್ರೆ ಇದು ಪ್ರತಿ ವರ್ಷ ಈ ಮಳೆಗಾಲ ಬರುವಾಗಲೂ ಕೂಡ ಅವರಿಗೆ ಆತಂಕದಿಂದ ಬದುಕನ್ನು ನಡೆಸ್ತಾ ಇದ್ದಾರಲ್ಲ.
ಹೌದು ಹೌದು.
ಅಲ್ಲಿ ಅವರು ಕೃಷಿ ಮಾಡ್ತಾ ಇದ್ದಾರಾ?
ಕೃಷಿ, ಸಣ್ಣ ಕೃಷಿ ಮತ್ತು ಕೂಲಿ ಕೆಲಸ ಏನೆಲ್ಲ ಮಾಡ್ತಾ ಇದ್ದಾರೆ.
ಅಂದ್ರೆ ಈಗ ಕೆಲಸಕ್ಕೆ ಹೋಗದಂತ ಸ್ಥಿತಿ ಕೂಡ ಇದೆ, ಯಾಕಂದ್ರೆ ಕೂಲಿ ಕೆಲಸಕ್ಕೆ ಈ ಕಡೆ ಬರಬೇಕು.
ಹೌದು, ಕೂಲಿ ಕೆಲಸಕ್ಕೂ ಹೋಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಉಳಿದವರು ಹೊರಗಡೆ ಹೋಗಿ ಅಲ್ಲಿ ಕೂಲಿ ನಾಲಿ ಮಾಡ್ಕೊಂಡು ಇರ್ತಾರೆ ಅಂತ ಇವರಿಗೆ ಭಾಳ ವೃದ್ಧ ತಾಯಿ ಇರೋದರಿಂದ ಇವರಿಗೆ ತುಂಬ ಕಷ್ಟ ಆಗಿದೆ.
ಪಯಸ್ವಿನಿ ನದಿಗೆ ಅವ್ರು ಏನು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಅಲ್ಲಿಗೆ ಹೋದಾಗ ಅಲ್ಲಿ ನೆಟ್ವರ್ಕ್ ಇರಲಿಲ್ಲ, ಅವರೊಂದಿಗೆ ಮಾತನಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈಗ ಮತ್ತೆ ಇಲ್ಲಿಗೆ ಕೊಯನಾಡು ಪೇಟೆಗೆ ಬಂದು ತೀರ್ಥಪ್ರಸಾದ್ ಕೊಯನಾಡು ಅವರ ಅಂಗಡಿಯಿಂದ ಅವರಿಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡುವಂತಹ ಒಂದು ಸನ್ನಿವೇಶ. ಅವರ ಕಷ್ಟ ಏನು ಅಂತ ಕೇಳೋಣ. ಅಕ್ಕ ನಮಸ್ತೆ.
ಹಾ, ನಮಸ್ತೆ.
ನಮಸ್ತೆ. ಎಷ್ಟು ಸಮಯದಿಂದ ಈ ಕಷ್ಟವನ್ನು ಎದುರಿಸ್ತಾ ಇದ್ದೀರಿ ನೀವು?
ಓ
ಎಷ್ಟು ಸಮಯದಿಂದ ಈ ಕಷ್ಟವನ್ನು ಎದುರಿಸ್ತಾ ಇದ್ದೀರಿ?
ಎಷ್ಟು ಸುಮಾರು ಮೊನ್ನೆ ವರ್ಷ ಬಂದು ಮಳೆ ಬಂದಾಗ ನಮ್ಗೆ ಕಷ್ಟನೇ.
ಹಾಂ.
ಮತ್ತೆ ಅದೊಂದು ಆ, ಎಪ್ಪ- ಎಪ್ಪತ್ತೈದು ವರ್ಷ ಆಗಿದ್ದು ಇಲ್ಲಿ ಈ ದಾರಿ ಇಲ್ಲ ಇದ್ದದ್ದು.
ಹ್ಞೂ ಹ್ಞೂ ಈಗ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಿ?
ವಯಸ್ಸಾದವರಿದ್ದಾರೆ, ನಮ್ಮ ತಾಯಿ.
ಹಲೋ,
ದೂರ. ಹಲೋ,
ಈಗ ನಿಮ್ಮ ಮನೆಯಲ್ಲಿ ಯಾರೆಲ್ಲ ಇದ್ದೀರಿ?
ಮೂರು ಜನ ಇದ್ದೀವಿ. ನನ್ನ ತಾಯಿ ಇದ್ದಾರೆ, ವಯಸ್ಸಾದವರು, ಅವರಿಗೆ ಹುಷಾರಿಲ್ಲ.
ಹಾಂ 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 ಹಾಂ. ಏ ಆಹಾರಕ್ಕೆಲ್ಲ ಏನು ಮಾಡ್ತಾ ಇದ್ದೀರಿ?
ಎಪ್ಪತ್ತು
ಊಟ ತಿಂಡಿಗೆಲ್ಲ ಏನು ಮಾಡ್ತಾ ಇದ್ದೀರಿ?
ಬಾರಿ ಈಗ ಮಳೆಗಾಲಕ್ಕೆ ಸ್ವಲ್ಪ ತಕ ಬಂದಿದ್ದೇವೆ ಅಷ್ಟೇ.
ಹಾಂ ಹಾಂ.
ಇದು ಒಂದು ಎರಡು ವಾರದಲ್ಲಿ ಖಾಲಿ ಆಯ್ತದೆ.
ಹ್ಞೂ ಹ್ಞೂ ಹ್ಞೂ. ಈಗ ನೀವು ಈ ಪೇಟೆಗೆ ಬರದೆ ಎಷ್ಟು ದಿನ ಆಯಿತು?
ಬರದೆ ಒಂದು ಮೂರು ವಾರ ಆಯ್ತು.
ಮೂರು ವಾರ ಆಯಿತು.
ಹಾ,
ಈ ಪ್ರತಿ ಮಳೆಗಾಲದ ಸಂದರ್ಭ ಕೂಡ ಹೀಗೆ ಅಂತಲ್ಲ?
ಹೌದು.
ಅಲ್ಲಿ ಎಷ್ಟು ಮನೆಗಳಿವೆ ಲಿಂಗಪ್ಪಣ್ಣ?
ಐದು ಐದು ಮನೆ ಇದೆ.
ಐದು ಮನೆಗಳಲ್ಲಿ. ಈಗ ಈಗ ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆಯಲ್ಲಿ ಮಾತ್ರ ಈಗ ಜನ ವಾಸ ಇರುವಂಥದ್ದಲ್ವಾ?
ಹಾ ಹಾ, ನಮ್ಮ ಮನೆಯಲ್ಲಿ ಮಾತ್ರ ಮೂರು ಜನ ಇರೋದು.
ಹ್ಞೂ. ಉಳಿದ ಮನೆಯವರು ಎಲ್ಲಿ ಹೋಗಿದ್ದಾರೆ?
ಹಲೋ, ಉಳಿದ ಮನೆಯವರು ಎಲ್ಲಿಗೆ ಹೋಗಿದ್ದಾರೆ?
ಹಲೋ.
ಹಲೋ, ಉಳಿದ ಉಳಿದ ನಾಲ್ಕು ಮನೆಯವರು ಎಲ್ಲಿ ಹೋಗಿದ್ದಾರೆ ಈಗ? ನೆಟ್ವರ್ಕ್ ಸಮಸ್ಯೆ ಇದೆ.
ನೆಟ್ವರ್ಕ್ ಸರಿ ಇಲ್ಲ.
ಹಾಂ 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 ಈಗ ಉಳಿದ ಮನೆಯವರೆಲ್ಲ ಎಲ್ಲಿಗೆ ಹೋಗಿದ್ದಾರೆ? ಕ್ಷಮಿಸಿ ವೀಕ್ಷಕರೇ, ನಾನಾಗಲೇ ಹೇಳ್ತಾ ಇದ್ದೆ ಇನ್ನೂರು ಮೀಟರ್ ಇರುವಂಥದ್ದು ಅವರು ನಮಗೆ ಕಾಣಿಸ್ತಾ ಇದ್ದಾರೆ. ಆದರೆ ಅವರಿಗೆ ಅವರೊಂದಿಗೆ ಮುಖತವಾಗಿ ಮಾತನಾಡಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಇದೀಗ ಫೋನ್ನಲ್ಲಿ ಕೂಡ ಸರಿಯಾಗಿ ಮಾತನಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಈ ಭಾಗದ ಸಮಸ್ಯೆ. ಸುಮಾರು ಐದು ಮನೆಗಳು ಕಷ್ಟವನ್ನು ಎದುರಿಸುವಂಥದ್ದು. ಅತ್ಯಂತ ಶೀಘ್ರವಾಗಿ ನಮ್ಮ ಆಡಳಿತ ಈ ಬಗ್ಗೆ ಗಮನವನ್ನು ಹರಿಸಬೇಕು. ಮೂರು ವಾರದಿಂದ ಈ ನಾಗರಿಕ ಪ್ರಪಂಚವನ್ನು ನೋಡದ ಆ ಕುಟುಂಬದ ಸಹಾಯಕ್ಕೆ ಧಾವಿಸಬೇಕು. ಅಲ್ಲಿ ವೃದ್ಧೆ ಅಜ್ಜಿ ಇದ್ದಾರೆ, ಹಾಗಾಗಿ ಅವರ ರಕ್ಷಣೆ, ಯಾಕಂದರೆ ಈಗಾಗಲೇ ಅನಾರೋಗ್ಯ ಇರ್ಬೋದು ಅಥವಾ ಇನ್ನಿತರ ಕಾಡಾನೆ ಹಾವಳಿ ಇರ್ಬೋದು, ಇನ್ನಿ ಇನ್ನಿತರ ಸಮಸ್ಯೆಗಳು ಬಂದರೆ ಖಂಡಿತವಾಗಿ ಅಲ್ಲಿ ಸಮಸ್ಯೆ ಆಗತ್ತೆ. ಹಾಗಾಗಿ ಅತಿ ಕ್ಷಿಪ್ರವಾಗಿ ಅಧಿಕೃತರು ಈ ಬಗ್ಗೆ ಗಮನವನ್ನು ಹರಿಸಬೇಕು ಎನ್ನುವುದು ನಮ್ಮ ಆಶಯ ಕೂಡ. ವೀಕ್ಷಕರೇ, ಈ ಒಂದು ಕುಟುಂಬದ ಪರಿಸ್ಥಿತಿಯನ್ನು, ಆತಂಕದ ಪರಿಸ್ಥಿತಿಯನ್ನು ನೀವು ಕೂಡ ಕಣ್ಣಾರೆ ಕಂಡಿದ್ದೀರಿ. ನಾವು ತೋರಿಸುವ ಪ್ರಯತ್ನವನ್ನು ಕೂಡ ಮಾಡಿದ್ದೇವೆ. ಈ ಪಯಸ್ವಿನಿಯ ನೀರಿನ ಮಟ್ಟ ಈಗಾಗಲೇ ನಾವಿಲ್ಲಿ ಬಂದ ಬಳಿಕವೂ ಕೂಡ ಏರ್ತಾ ಇದೆ. ಹಾಗಾಗಿ ಈ ಕೊಡಗು ಪ್ರದೇಶದಲ್ಲಿ ಸುರಿತಾ ಇರುವಂಥ ಧಾರಾಕಾರ ಮಳೆಯಿಂದಾಗಿ ಏರ್ತಾ ಇದೆ. ಅವರ ಆತಂಕ ಕೂಡ ಏರ್ತಾ ಇರುವಂಥದ್ದು. ನಾನು ಈಗಾಗಲೇ ಹೇಳಿದ ಹಾಗೆ ಮತ್ತು ತೀರ್ಥಪ್ರಸಾದ್ರವರು ಹೇಳಿದ ಹಾಗೆ ಆಹಾರ ಸಾಮಗ್ರಿಗಳೇನಾದರೂ ಇರ್ಬೋದು, ಆದರೆ ಒಂದು ರೀತಿಯಲ್ಲಿ ಅನಾರೋಗ್ಯ ಸಂಭವಿಸಿದಲ್ಲಿ ಅವರು ತುಂಬ ಕಷ್ಟಪಡಬೇಕಾಗಿದೆ. ಮತ್ತು ಆನೆಗಳ ಹಾವಳಿ ಕೂಡ ಇದೆ ಎನ್ನುವಂತಹ, ಅಂದರೆ ಕಾಡಾನೆ ಹಾವಳಿ ಕೂಡ ಈ ಭಾಗದಲ್ಲಿ ಇದೆ ಎನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ಹಾಗಾಗಿ ಅಂಥ ಪರಿಸ್ಥಿತಿ ಏನಾದರೂ ಬಂದರೆ ಖಂಡಿತವಾಗಿಯೂ ಈಗಾಗಲೇ ಅವರು ಹೇಳಿದ ಹಾಗೆ ಜೀವ ಕೈಯಲ್ಲಿ ಹಿಡಿದು ಬದುಕನ್ನು ನಡೆಸುವಂಥ ಒಂದು ಪರಿಸ್ಥಿತಿ ಅವರದಾಗಿದೆ. ನಮ್ಮ ಸರ್ಕಾರ, ಸ್ಥಳೀಯ ಆಡಳಿತಗಳು, ಜೊತೆಗೆ ನಮ್ಮ ಇಲಾಖೆಗಳು ಎಲ್ಲರೂ ಕೂಡ ಇದಕ್ಕೆ ಸ್ಪಂದಿಸಬೇಕು ಎನ್ನುವುದು ಅವರ ಮನೆಯವರ ಪರವಾಗಿ ನಮ್ಮ ಆಶಯ ಕೂಡ. ಪಯಸ್ವಿನಿ ನದಿಯ ತಟದಿಂದ ರಿಪೋರ್ಟರ್ಸ್ ವಿನಯ್ ಜಾಲ್ಸೂರು, ಕುಶಾಂತ್ ಕೊರತಡ್ಕ ಜೊತೆ Durgakumar Nayarkere, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.